ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ನಿಮ್ಮ ಹಿತೈಷಿಗಳು ಯಾರು ಒಳ್ಳೆಯವರಿದ್ದಾರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಇವರೇ, ಯೋಗ ನಾನು ಮಾಡೋಕ್ಕಾಗಲ್ಲ, ವ್ಯಾಯಾಮ ನಾನು ಮಾಡೋಕ್ಕಾಗಲ್ಲ, ಜಿಮ್ಮಿಗೆ ನಾನು ಹೋಗೋಕ್ಕಾಗಲ್ಲ ಅಂತ ಕೆಲವರು ಹೇಳ್ತಾರೆ. ಜಿಮ್ಮಿಗೆ ಹೋದರೆ ಹಣ ಕೊಟ್ಟು ಜಿಮ್ನಲ್ಲಿ ಎಕ್ಸಸೈಸ್ ಮಾಡಬೇಕು. ಅಂದರೆ ಅಲ್ಲಿ ಫಿಟ್ನೆಸ್ಗೆ ಶಾರೀರಿಕವಾಗಿ ಅಲ್ಲಿ ಕೆಲವು ಯಂತ್ರಗಳಿರ್ತವೆ. ಅವುಗಳ ಮುಖಾಂತರ ಜಿಮ್ನಲ್ಲಿ ಯಾರ್ಯಾರು ಇಲ್ಲಿ ದಪ್ಪ ಇರ್ತಾರೆ, ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ದಪ್ಪ ಇರ್ತಾರಲ್ಲ ಅವರು ಸ್ವಲ್ಪ ಸಣ್ಣ ಮಾಡ್ಕೋಬೇಕು, ನೋಡೋಕ್ಕೆ ಚೆನ್ನಾಗಿ ಕಾಣಬೇಕು, ಒಳ್ಳೆ ಫಿಟ್ನೆಸ್ ಇರಬೇಕು ಅಂಥೇಳಿ ಎಲ್ಲಿ ಹೋಗ್ತಾರೆ? ಜಿಮ್ಗೆ ಹೋಗ್ತಾರೆ. ಜಿಮ್ ಅಂದ್ರೇನು? ಅಲ್ಲಿ ನಾನಾ ರೀತಿಯ ವ್ಯಾಯಾಮ ಮಾಡಲಿಕ್ಕೆ ಅನುಕೂಲವಾದಂತಹ ಅಲ್ಲಿ ಅಲ್ಲದೇ ಆದ ಒಂದು ವಸ್ತುಗಳಿರ್ತವೆ, ಕೆಲವೊಂದು ಯಂತ್ರಗಳು ಇರ್ತವೆ, ಅಲ್ಲಿಗೆ ಹೋಗ್ತಾರೆ. ಜಿಮ್ಗೆ ಹೋಗೋದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಒಳ್ಳೆಯದೇ. ಆದರೆ ಅನಾದಿ ಕಾಲದಿಂದ ಸನಾತನ ಧರ್ಮ, ಅದರಲ್ಲೂ ಹಿಂದೂ ಧರ್ಮದಲ್ಲಿ ಯೋಗ ಯೋಗ ಅಂದರೆ ಅದು ಇದೇನೆ. ಈ ಜಿಮ್ಗೆ ಹೋಗ್ತಾರಲ್ಲ, ಜಿಮ್ನಲ್ಲೆಲ್ಲ ಮಾಡ್ತಾರಲ್ಲ, ಅದೇನೆ. ಹಾಗೆ ಸ್ಕೂಲುಗಳಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಯಾರು ಯಾರು ಹೇಳ್ಕೊಡ್ತಾರೆ ಮಕ್ಕಳಿಗೆ? ಡ್ರಿಲ್ ಮಾಸ್ಟ್ರು ಅಥವಾ ಡ್ರಿಲ್ ಮೇಡಮ್ಮು ಅಂತ ಇರ್ತಾರೆ. ಅವರು ಮಕ್ಕಳಿಗೆ ಹೇಳ್ಕೊಡ್ತಾರೆ. ಸಾಮಾನ್ಯವಾಗಿ ನೀವು ಸ್ಕೂಲ್ನಲ್ಲಿ ಮಕ್ಕಳಿಗೆ ಯಾವ ರೀತಿ ಹೇಳ್ಕೊಡ್ತಾರೆ ಅಂತ ನಿಮಗೂ ಅನುಭವ ಆಗಿರುತ್ತೆ. ಹಾಗೇ ಸ್ಕೂಲ್ಗೆ ಹೋಗ್ದವ್ರು ಇರ್ತಾರಲ್ಲ, ಅವರು ಸುಮ್ಮನೆ ಅಲ್ಲಿ ನಿಂತ್ಕೊಂಡು ನೋಡಿದ್ರು ಕೂಡ ಅವ್ರಿಗೂ ಅನುಭವ ಆಗಿರುತ್ತೆ. ಒಟ್ಟಾರೆ ಶರೀರಕ್ಕೆ ಆರೋಗ್ಯ ಬೇಕು, ಹಾಗೆ ಒಳ್ಳೆ ಫಿಟ್ನೆಸ್ ಬೇಕು, ಅದಕ್ಕೆ ಈ ಡ್ರಿಲ್ನ ಮಾಡ್ತಕ್ಕಂಥದ್ದು. ಆರೋಗ್ಯ ಭಾಗ್ಯವೇ ಇಲ್ಲಿ ಬಹಳ ಮುಖ್ಯವಾದದ್ದು. ಆರೋಗ್ಯ ಭಾಗ್ಯ ಯಾರಿಗೆ ಬೇಡ? ಎಲ್ಲ ಧರ್ಮದವ್ರಿಗೂ ಎಲ್ಲ ಜಾತಿಯವ್ರಿಗೂ ಬೇಕೇ ಬೇಕು. ಜೀವ ಅಂತ ಶರೀರದಲ್ಲಿ ಜೀವ ಅಂತ ಒಬ್ಬನಿರ್ತಾನಲ್ಲ, ಆ ಶರೀ ಆ ಶರೀರವನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ ಏನು ಬೇಕು? ಯಾವುದೇ ಕಷ್ಟ ಆಗಬಾರ್ದು ಶರೀರಕ್ಕೆ, ರೋಗ ಬರಬಾರ್ದು. ಕಷ್ಟ ಆದರೆ, ರೋಗ ಬಂದರೆ ಹಾಸ್ಪಿಟ್ಲಿಗೆ ಹೋಗಬೇಕು, ಅಲ್ಲಿ ದುಡ್ಡು ಖರ್ಚು ಮಾಡಬೇಕು. ಈ ಕಡೆ ನಾವು ಚಿತ್ರಹಿಂಸೆ ಅನುಭವಿಸ್ತೀವಿ. ಆರೋಗ್ಯ ಕೆಟ್ಬಿಟ್ರೆ ನರಕ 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 ಆಗ್ಬಿಡುತ್ತಲ್ವಾ? ಅದಕ್ಕೆ ಆರೋಗ್ಯ ಕೆಡಬಾರ್ದು ಅಂತ ನಾವೇನು ಮಾಡ್ತೀವಿ, ಯೋಗಾಸನ ಅಥವಾ ಜಿಮ್ಗೆ ಹೋಗ್ತೀವಿ, ಅಥವಾ ಮನೆಯಲ್ಲೇ ನಾವೇ ಒಂದು ಏನೋ ಒಂದು ಮಾಡ್ತೀವಿ. ಇದಲ್ಲದೆ ಇದಲ್ಲದೆ ಇನ್ನೊಂದಿದೆ ಕರ್ಮಯೋಗ.
ನೋಡಿ, ಕರ್ಮ ಕರ್ಮಯೋಗ ಅಂದ್ರೆ ಏನು ಗೊತ್ತಾ? ನೀವು ಜಿಮ್ಗೆ ಹೋಗೋಷ್ಟು ಇಲ್ಲ, ಯಾವುದೋ ಒಂದು ಯೋಗಾಸನ ಕಲಿಸ್ತಾರಲ್ಲ ಅಲ್ಲಿ ಹೋಗೋಷ್ಟು ಇಲ್ಲ. ಕೇಳಿಸ್ಕೊಂಡ್ರಾ? ನೀವು ಜಿಮ್ಗೂ ಹೋಗೋಷ್ಟಿಲ್ಲ, ಯೋಗಾಸನ ಕಲಿಸೋ ಸೆಂಟ್ರಿಗೂ ಹೋಗೋಷ್ಟಿಲ್ಲ, ನಿಮ್ಮ ಮನೆಯಲ್ಲಿ ನೀವು ಯೋಗಾಸನ ಮಾಡೋಷ್ಟು ಇಲ್ಲ. ಅದೇ ಕರ್ಮಯೋಗ. ನೀವು ಕೇಳ್ಬೋದು ಅದೇ ಹೇಗೆ ಅಂತ. ನೋಡಿ ಇವರೇ, ಕರ್ಮ ಅಂದರೆ ಏನು ಗೊತ್ತಾ? ನಮ್ಮ ಕೆಲಸ ಅಷ್ಟೇ, ಇನ್ನೇನೂ ಅಲ್ಲ. ನೀವು ಮಾತಾಡ್ತಾ ಇದ್ದರೆ ಅದೇ ಒಂದು ಕರ್ಮ, ಅದೇ ಒಂದು ಜೀವನ. ನಿಮ್ಮ ಜೀವನದಲ್ಲಿ ಏನೆಲ್ಲ ಕೆಲಸ ಮಾಡ್ತೀರಿ, ಏನೆಲ್ಲ ಯೋಚನೆ ಮಾಡ್ತೀರಿ, ಏನೆಲ್ಲ ಆಲೋಚನೆಗಳ ಮಾಡ್ತೀರಿ, ಏನೆಲ್ಲ ಪ್ಲ್ಯಾನ್ ಮಾಡ್ತೀರಿ, ಅದೆಲ್ಲ ಕರ್ಮನೇ. ನೀವು ಯೋಚನೆ ಮಾಡಿದ್ರೂ ಕರ್ಮನೇ, ನೀವು ಉಸಿರು ತಗೊಂಡು ಉಸಿರು ಬಿಟ್ಟರೂ ಕೂಡ ಅದು ಕರ್ಮನೇ. ನೀವು ಉಸಿರಾಡ್ತೀರಲ್ವಾ, ಅದು ಕೂಡ ಕರ್ಮನೇ. ನಿಮ್ಮ ಕಣ್ಣು ನಿಮ್ಮ ಕಣ್ಣು ರೆಪ್ಪೆ ಇರುತ್ತಲ್ಲ, ಬರೀ ಮಿಟ್ಕಿಸಿದ್ರೂ ಕೂಡ ಅದು ಕೂಡ ಕರ್ಮನೇ. ನೆನ್ಪಿಟ್ಕೊಳ್ಳಿ, ಪ್ರತಿಯೊಂದು ಕರ್ಮನೇ. ನೀವು ಕೂತಿದ್ರೂ ಕರ್ಮನೇ, ನಿಂತ್ಕೊಂಡಿದ್ರು ಕರ್ಮನೇ, ಓಡಾಡ್ತಾಯಿದ್ರು ಕರ್ಮನೇ, ಮಾತಾಡ್ತಾಯಿದ್ರು ಕರ್ಮನೇ, ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ರು ಕರ್ಮನೇ. ಕೆಲಸ ಇದನ್ನು ನಾವೇನು ಹೇಳ್ತೀವಿ? ಕರ್ಮ. ಗೊತ್ತಾಯ್ತಲ್ಲ? ಈಗ ನೋಡಿ, ಬೆಟ್ಟ ನೋಡಿ, ಕಲ್ಲು ನೋಡಿ, ಅವೇನು ಮಾಡ್ತವೆ? ಇದ್ದ ಕಡೆನೇ ಇರ್ತವೆ. ಆದರೂ ಅವುಗಳ ಕರ್ಮ ನೋಡ್ರಿ, ಮಳೆ ಗಾಳಿಗೆ ಅನುಭವಿಸ್ತಾ ಇರ್ತವೆ, ಬಿಸಿಲಿಗೆ ಚಳಿಗೆ. ಕರ್ಮ ಅಂದರೆ ಅದು ಕೂಡ ಅನುಭವಿಸ್ತಾ ಇರುತ್ತೆ. ಏನೇನು ಅನುಭವಿಸುತ್ತೆ? ಕಲ್ಲು ಮಣ್ಣು ಬೆಟ್ಟ ಗುಡ್ಡ ಏನೇನು ಅನುಭವಿಸುತ್ತೆ? ಮಳೆ ಬಿದ್ದರೆ ಅನುಭವಿಸುತ್ತಾ, ಗಾಳಿ ಬೀಸಿದ್ರೆ ಅನುಭವಿಸುತ್ತಾ, ಯಾರಾದರೂ ಆದಮೇಲೆ ಕೂತ್ಕೊಂಡು ಕುಟ್ಟಿದ್ರೆ ಹೊಡೆದ್ರೆ ಅನುಭವಿಸುತ್ತಾ ಅಲ್ವಾ? ಕಲ್ಲನ್ನು ಕೆತ್ತಿ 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 ವಿಗ್ರಹ ಮಾಡೋ ಕಲೆಗಾರರು ಅದನ್ನು ಕೆತ್ತಿ ಕೆತ್ತಿ ಒಡೆದು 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 ಏನು ಮಾಡ್ತಾರೆ? ಪುಡಿ ಪುಡಿ ಮಾಡಿ ಮಾಡಿ ಆಮೇಲೆ ಹಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಮಾಡಿ ಹಂಗೆ ಮಾಡಿ ಒಂದು ವಿಗ್ರಹ ಮಾಡಿಬಿಡ್ತಾರೆ. ಯಾರ್ದೋ ರಾಜಕೀಯ ವ್ಯಕ್ತಿದ ವಿಗ್ರಹನೋ, ಸಿನಿಮಾ ಆಕ್ಟ್ರ್ ವಿಗ್ರಹನೋ, ಅಥವಾ ಒಲಿಂಪಿಕ್ ಅಥ್ಲೆಟಿಕ್ ಪ್ಲೇಯರ್ಸ್ ಇರ್ತಾರಲ್ಲ, ನಮ್ಮ ದೇಶಕ್ಕೆ ಒಳ್ಳೆಯ ಹೆಸರು ತಂದು ಕೊಟ್ಟವ್ರು, ಅವ್ರದ್ದು ವಿಗ್ರಹನೋ, ಒಟ್ಟಿನಲ್ಲಿ ಆ ವಿಗ್ರಹಗಳಿಟ್ಕೊಂಡು ನೀವು ನೋಡಿರ್ಬೋದು, ತಮಿಳ್ನಾಡಲ್ಲಿ ಕೂಡ ಒಂದು ವಿಗ್ರಹ ಮಾಡಿದ್ದಾರೆ ಒಬ್ಬ ಸಿನಿಮಾ ಆಕ್ಟ್ರ್ ಅಮ್ಮಂದು. ಹಾಗೆ ಇನ್ನೂ ಬೇರೆ ಬೇರೆ ಕಡೆ ಆಂಧ್ರನಲ್ಲಿ ಯಾರೋ ಸೌಂದರ್ಯನ ಸಿನಿಮಾ ಆಕ್ಟ್ರು ಅವ್ರದ್ದು ಒಂದು ದೇವಸ್ಥಾನ. ಹಾಗೆ ಅಲ್ಲಿ ಕೂಡ ಎಲ್ಲೆಲ್ಲೋ ಹಂಗೆ ಸಿನಿಮಾ ಆಕ್ಟ್ರುಗಳದೆಲ್ಲ ವಿಗ್ರಹಗಳು ಮಾಡಿಸಿ ಅವ್ರ ಅಭಿಮಾನಿಗಳು ಒಂದು ದೇವಸ್ಥಾನ ಮಾಡ್ತಾರೆ. ಆಮೇಲೆ ಎಲ್ಲ ಅಲ್ಲಿ ಭಕ್ತರ ಪೂಜೆಗೆ ಮಾಡ್ತಾರೆ, ಏನೋ ಫಂಕ್ಷನ್ಗಳು ಮಾಡ್ತಾರೆ, ಅವ್ರದ್ದೇ ಆದ ಕಾರ್ಯಚಟುವಟಿಕೆಗಳಿರ್ತದೆ ಅಲ್ವಾ? ಒಂದು ವಿಗ್ರಹ ಆಗಬೇಕಾದ್ರೆ ಅದು ಎಷ್ಟು ಹೊಡೆತ ತಿನ್ನುತ್ತಲ್ವಾ? ಕುಟ್ಟಿ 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 ಒಡೆದು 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 ಉಳಿನಲ್ಲಿ ಚಿತ್ರಹಿಂಸೆ ಕೊಡ್ತಾರೆ. ಯಾರಿಗೆ? ಕಲ್ಲಿಗೆ. ಆ ಕಲ್ಲು ಅನುಭವಿಸುತ್ತೆ. ಆಮೇಲೆ ಏನು ಮಾಡುತ್ತೆ? ಪೂಜೆ ಪೂಜೆ ಮಾಡಿಸ್ಕೊಳ್ಳುತ್ತೆ. ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಎಲ್ಲಿ ಕೂತ್ಕೊಳ್ಳುತ್ತೆ? ಗುಡಿನಲ್ಲಿ, ಮಂದಿರದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ ಆ ಕಲ್ಲು ಅಲ್ವಾ? ಹಾಗೆ ಕೆಲವರು ಮಣ್ಣಿನಲ್ಲಿ ಮಾಡ್ತಾರೆ, ಕಲ್ಲಲ್ಲಿ ಮಾಡದೆ ಮಣ್ಣಿನಲ್ಲಿ ಮಾಡ್ತಾರೆ. ಮಣ್ಣಿನಲ್ಲಿ ಮಾಡಿದ್ರು ಕೂಡ ಅದನ್ನು ತೀಡಿ ತೀಡಿ ಉಜ್ಜಿ ಉಜ್ಜಿ ಅದಕ್ಕೆ ಒಂದು ಆಕಾರ ಕೊಡಬೇಕು, ಮೇಕಪ್ ಮಾಡಿ ಮಾಡಿ ಅಲ್ವಾ? ಅದಕ್ಕೆ ಡೆಕೋರೇಷನ್ ಮಾಡಿದ್ರೆ ತಾನೇ. ಮಣ್ಣಲ್ಲಿ ಮಾಡು, ಕಲ್ಲಲ್ಲಿ ಮಾಡು, ಅಥವಾ ಬಂಗಾರದಲ್ಲಿ ಮಾಡು, ಬಂಗಾರ ಇರುತ್ತಲ್ಲ ಬಂಗಾರದಲ್ಲಿ ಮಾಡು, ವಜ್ರ ವೈಡೂರ್ಯಗಳಲ್ಲಿ ಮಾಡು, ನೀವೇಂದ್ರಲ್ಲಿ ಮಾಡಿದ್ರು ಅದು ಹಿಂಸೆ ಅನುಭವಿಸುತ್ತೆ ಮಾಡೋನ ಕೈಯಲ್ಲಿ, ಮಾಡಿಸ್ಕೊಳ್ಳೋನ ಹತ್ರ ಅದು ಹಿಂಸೆ ಅನುಭವಿಸುತ್ತೆ. ಆಮೇಲೆ ಏನು ಮಾಡುತ್ತೆ? ಅದು ಪೂಜೆಗೆ ಅರ್ಹತೆ ಪಡೆಯುತ್ತೆ ಅಲ್ವಾ? ಒಂದು ಒಡವೆ ಕೂಡ ಅಷ್ಟೇ, ಹೆಣ್ಮಕ್ಳು ಒಡವೆ ಹಾಕ್ತಾರಲ್ಲ ಅವು ಕೂಡ ಅಷ್ಟೇ. ಸುಮ್ಮ ಸುಮ್ಮನೆ ನಕ್ಲಿಸ್ ತಯಾರಾಗಲ್ಲ, ಸುಮ್ಮ ಸುಮ್ಮನೆ ಉಂಗುರ ತಯಾರಾಗಲ್ಲ. ಹೆಂಗೋ ಇದ್ದಕ್ಕಿದ್ದಂಗೆ ಮಾಯಾ ಮ್ಯಾಜಿಕ್ ಮಾಡ್ತಾರಲ್ಲ, ಮಾಯಾ ಮ್ಯಾಜಿಕ್ಕು ಯಾರೋ ಒಬ್ರು ಮಾಡೋರು, ನಮ್ಮ ಸಾಯಿಬಾಬಾ, ಪುಟ್ಟಪರ್ತಿ ಸಾಯಿಬಾಬಾ ಮ್ಯಾಜಿಕ್ ಮಾಡಿ ಉಂಗುರ ಕೊಡೋರಂತೆ. ಕುಂಬಳಕಾಯಿ ಕೊಡ್ಬೇಕಾಗಿತ್ತು, ಏನೋ ಸಾಂಬಾರು ಮಾಡ್ಕೊಂಡು ತಿನ್ಬೋದಿತ್ತು ಅಲ್ವಾ? ಅಕ್ಕಿ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಇಲ್ಲ ಸಕ್ಕರೆ ಕೊಟ್ಟಿದ್ರೆ ಚೆನ್ನಾಗಿತ್ತು ಮ್ಯಾಜಿಕ್ ಮಾಡಿ ಅಲ್ವಾ? ಏನೇನೋ ಮಾಡ್ತಾರೆ, ಬೂದಿ ಮಾಡ್ತಾರೆ, ವಿಭೂತಿ ಮಾಡ್ತಾರೆ, ಇನ್ನೇನೋ ಮ್ಯಾಜಿಕ್ ಮಾಡ್ತಾರೆ, ಹೊಗೆ ಹೊಗೆ ಬಿಡ್ತಾರೆ. ಹೊಗೆ ಗೊತ್ತಲ್ಲ, ಹೊಗೆ ಬಿಡ್ತಾರೆ ಈ ಮ್ಯಾಜಿಕ್ ಮಾಡೋರೆಲ್ಲ, ಪವಾಡ ಮಾಡೋರು ಹೊಗೆ ಬಿಡ್ತಾರೆ, ಪವಾಡ ತೋರಿಸ್ತಾರಲ್ಲ ಪವಾಡ ಪುರುಷರು ಹೊಗೆ ಬಿಡ್ತಾರೆ, ಹೊಗೆ ಹೊಗೆ ತೋರಿಸ್ತಾರೆ. ಬೂದಿ ಬೂದಿ ಹಾಕ್ತಾರೆ. ಏನು ಬೂದಿ ಅಂತೀರೋ ನೀವು ಗೊತ್ತಿಲ್ಲ ನನಗೆ, ಬೂದಿ ಅಂತಾರೆ. ಬೇರೆಯವ್ರು ಚೆನ್ನಾಗಿ ವರ್ಣನೆ ಮಾಡ್ತಾರೆ ಬೂದಿನ, ಇರಲಿ. ಆಮೇಲೆ ಇನ್ನೇನೇನೋ ಮಾಡ್ತಾರೆ, ಉಂಗುರ ಕೊಡ್ತಾರೆ, ಇನ್ನೂ ನೆಕ್ಲೆಸ್ ಕೊಡ್ತಾರೆ. ನೆಕ್ಲೆಸ್ ಕೊಟ್ಟರೆ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ. ನೆಕ್ಲೆಸ್ ಕೊಟ್ಟರೆ ಏನೋ ಒಂದು ಹತ್ತು ಐವತ್ತು ಲಕ್ಷ ಇಪ್ಪತ್ತು ಲಕ್ಷದ ಒಂದು ನೆಕ್ಲೆಸ್ ಕೊಟ್ಬಿಟ್ರೆ ಬೇಡಪ್ಪ ಅಷ್ಟು ಬೇಡ, ಒಂದು ಐವತ್ತು ಸಾವಿರದ ನೆಕ್ಲೆಸ್ ಕೊಟ್ಟರೆ ಸಾಕಲ್ವ? ಇದೆಲ್ಲ ಕೊಡಲ್ಲ ಈ ಪವಾಡ ಪುರುಷರು. ಆ ಯಾಕಂದರೆ ಅವರು ಮಹಾನುಭಾವರು, ದೊಡ್ಡ ದೊಡ್ಡ ಮಹಾನುಭಾವರಲ್ವಾ ಈ ಬೂದಿ ಕೊಡೋರು, ಬೂದಿ ಕೊಡೋರು, ಆಮೇಲೆ ಉಂಗುರ ಕೊಡೋರು. ಉಂಗುರ ಬಂಗಾರದ್ದು ಇರ್ತದೆ, ಪಾಪ ಅಲ್ಲಿ ಮುಂದ್ಗಡೆ ಯಾರು ಇರ್ತಾರೋ ಅವ್ರಿಗೆ ಸಿಗುತ್ತೆ ಉಂಗುರ, ಎಲ್ಲರಿಗೂ ಸಿಗುತ್ತೆ ಹಿಂದ್ಗಡೆ ಇರೋರಿಗೆ? ಅಲ್ಲಿ ಅನುಭವಿಸಿದವ್ರಿಗೆ ಗೊತ್ತು. ಉಂಗುರ ತಗೊಳ್ತಾರಲ್ಲ ಅವರು, ಹಿಂದ್ಗಡೆ ಇರ್ತಾರಲ್ಲ ಪಾಪ ಉಂಗುರ ಸಿಗದೇ ಇರೋರು, ಅವ್ರು ಅನುಭವಿಸಿದವ್ರಿಗೆ ಗೊತ್ತು. ಇರಲಿ ಬಿಡಿ, ದೊಡ್ಡ ದೊಡ್ಡವ್ರ ವಿಚಾರ ನಮ್ಗೆ ಯಾಕೆ? ಮಹಾನುಭಾವರು, ಸಾಧನೆ ಮಾಡಿರೋ ಗುರುಗಳು, ದೊಡ್ಡ ದೊಡ್ಡ ಗುರುಗಳು. ಇಲ್ಲಿ ನಾನು ಹೇಳೋಕೆ ಬಂದಿದ್ದೇನು ಗೊತ್ತಾ? ಕರ್ಮ, ಇಲ್ಲಿ ಏನೇ ಮಾಡಿದ್ರು ಕರ್ಮನೇ, ಅದೊಂದು ಕೆಲಸ ಅಲ್ವಾ? ಆದರೆ ಅವರವ್ರ ಮನಸ್ಸಿನಲ್ಲಿ ಅವರವ್ರ ಭಾವನೆಗಳಲ್ಲಿ ಕೆಲಸ ಮಾಡುವಾಗ ಏನಿರುತ್ತೆ ಅದೇ ಯೋಗ. ನೆನ್ಪಿಟ್ಕೊಳ್ಳಿ. ನೀವೀಗ ಏನೋ ಯೋಚನೆ ಮಾಡಿಕೊಂಡು ಮನೆಯಲ್ಲಿ ಹೆಂಗಸರು ಅಡುಗೆ ಮಾಡ್ತಿರ್ತಾರೆ, ಏನೋ ಮಕ್ಕಳ ಬಗ್ಗೆನೋ ಗಂಡನ ಬಗ್ಗೆನೋ ಹೆಣ್ಮಕ್ಳು ಅಡುಗೆ ಮಾಡ್ತಿರ್ತಾರೆ. ಏನು ಯೋಚನೆ ಮಾಡ್ಕೊಂಡು ಮಾಡ್ತಿರ್ತಾರೆ? ಅಡುಗೆ ಮಾಡ್ಕೊಂಡು ಮಾಡ್ಕೊಂಡೇ ಯೋಚನೆ ಮಾಡ್ತಿರ್ತಾರೆ. ಇನ್ನು ಕೆಲವರು ಟಿ ವಿ ನೋಡ್ತಿರ್ತಾರೆ, ಇನ್ನು ಕೆಲವರು ಮೊಬೈಲ್ ನೋಡ್ತಿರ್ತಾರೆ. ಅಡುಗೆ ಮಾಡಿಕೊಂಡೆ ಸೀರಿಯಲ್ಗಳು ನೋಡ್ತಿರ್ತಾರೆ ಅಡುಗೆ ಮಾಡಿಕೊಂಡೆ. ಅಡುಗೆ ಬಿಡ್ರಿ ಹೆಂಗೆ ತಯಾರಾಗುತ್ತೋ ಆಮೇಲೆ ತಿಂದವ್ರಿಗೆ ಗೊತ್ತು, ಪುಣ್ಯಾತ್ಮರು ತಿಂದವರೇ ಪುಣ್ಯಾತ್ಮರು. ಆಮೇಲೆ ಅಡುಗೆ. ಇನ್ನು ಕೆಲವರು ಮಕ್ಕಳು ಓದ್ತಿರ್ತಾರೆ, ಕೂತ್ಕೊಂಡು ಹೋಮ್ವರ್ಕೆಲ್ಲ ಮಾಡ್ತಿರ್ತಾರೆ, ಮುಂದ್ಗಡೆ ಟಿ ವಿ ನೋಡ್ಕೊಂಡೇ ಮಾಡ್ತಿರ್ತಾರೆ.
ಇನ್ನು ಕೆಲವರು ಟೀ ಕುಡಿತಿರ್ತಾರೆ, ಟೀ ಕುಡಿಯೋವಾಗ ಏನೋ ಯೋಚನೆ ಮಾಡ್ತಿರ್ತಾರೆ, ಊಟ ಮಾಡೋವಾಗ ಏನೋ ಯೋಚನೆ ಮಾಡ್ತಿರ್ತಾರೆ ಅಲ್ವಾ? ಅಂದರೆ ಇಲ್ಲಿ ಕೆಲಸ ಮಾಡ್ತಿರ್ತಾರೆ, ಏನೋ ಯೋಚನೆ ಮಾಡ್ತಿರ್ತಾರೆ, ಯಾವುದ್ರ ಕಡೆನೋ ಇರ್ತದೆ. ಅದೇ ಧ್ಯಾನ. ಏನು ಹೇಳ್ದೆ? ನೀವೇನೇನು ಯೋಚನೆ ಮಾಡ್ತಾಯಿದ್ದೀರಿ, ನೀವು ಕೆಲಸ ಏನು ಮಾಡ್ತಾಯಿದ್ದೀರಿ ಅನ್ನೋದು ಮುಖ್ಯ ಅಲ್ಲ ಇಲ್ಲಿ. ನಿಮ್ಮ ಮನಸ್ಸು ಯಾವ ಕಡೆ ಇದೆ ಆ ಕಡೆ ಪ್ರಾಣ ಇರುತ್ತೆ, ನಿಮ್ಮ ಪ್ರಾಣ. ಆಗಾಗ ನೀವು ಹೇಳ್ಕೊತಾ ಇರ್ತೀರ ಏನಂತೇಳಿ, ಅಯ್ಯೋ ನನ್ನ ಪ್ರಾಣ ಎಲ್ಲ ಅಲ್ಲೇ ಇದೆ, ನನ್ನ ಪ್ರಾಣ ಎಲ್ಲ ನನ್ನ ಮಗನ ಕಡೆ ಇದೆ, ನನ್ನ ಪ್ರಾಣ ಎಲ್ಲ ನನ್ನ ಮಗಳ ಕಡೆ ಇದೆ, ಕಾಲೇಜ್ಗೆ ಹೋದವಳು ಇನ್ನೂ ಮನೆಗೆ ಬಂದಿಲ್ಲ, ಬ ಬೇಗನೆ ಬರ್ತಾಳೋ ಇಲ್ವೋ ಟೈಮ್ ಸರಿಯಾಗಿ, ಕೆಲ್ಸಕ್ಕೆ ಹೋದವನು ನಮ್ಮ ಮಗ ಬರ್ತಾನೋ ಇನ್ನೂ ಇಲ್ವೋ, ಅಥವಾ ನನ್ನ ಮಗನಿಗೆ ಏನಾಗುತ್ತೋ ಏನಿಲ್ವೋ ಅನ್ನೋ ಭಯ ಮನೆಯಲ್ಲಿ ತಂದೆ ತಾಯಿಗಿರ್ತದೆ, ಮನೆಯಿಂದ ಹೊರಗಡೆ ಮಕ್ಕಳೋದ್ರೆ. ಹಾಗೆ ತಂದೆ ತಾಯಿ ಮನೆಯಿಂದ ಹೊರಗೋದ ಹೊರಗೋದ್ರೆ ಮಕ್ಕಳಿಗೆ ನಮ್ಮಮ್ಮ ಯಾವಾಗ ಬರ್ತಾರೋ, ನಮ್ಮಪ್ಪ ಯಾವಾಗ ಮನೆಗೆ ಬರ್ತಾರೋ, ಅಣ್ಣ ಯಾವಾಗ ಬರ್ತಾರೋ ಅಂತ ಇವ್ರು ಕಾಯ್ತಿರ್ತಾರೆ. ಕೆಲವರು ಮಕ್ಕಳು ಅಮ್ಮ ತಿಂಡಿ ತರ್ತಾರೆ, ಅಪ್ಪ ತಿಂಡಿ ತರ್ತಾರೆ ಅಂತ ಆಸೆ ಹಾಕ್ಕೊಂಡು ಕಾಯ್ತಿರ್ತಾರೆ. ಇನ್ನು ಕೆಲವರು ಪ್ರೀತಿಯಿಂದ ಕಾಯ್ತಿರ್ತಾರೆ, ಅಯ್ಯೋ ಸೇಫಾಗಿ ಮನೆಗೆ ಬಂದರೆ ಸಾಕು ಅಂತ. ಯಾಕಂದರೆ ಮನೆಯಿಂದ ಆಚೆಗೆ ಹೋದವರು ಮನೆಗೆ ಬರೋವರೆಗೂ ಯಾರಿಗೂ ಗ್ಯಾರಂಟಿ ಇರಲ್ಲ, ಭಯ ಅನ್ನೋದಿರುತ್ತೆ. ಕೆಲವ್ರು ಯಾರೋ ಧೈರ್ಯವಾಗಿರ್ತಾರೆ ಬಿಡಿ, ಮನೆಯಿಂದ ಆಚೆ ಆದವರು ಮನೆಗೆ ಬರದೇ ಇದ್ರೆ ಸಾಕಪ್ಪ ಅಂತಿರ್ತಾರೆ ಅಲ್ವಾ? ಅದು ಬೇರೆ ವಿಚಾರ. ಒಟ್ಟಿನಲ್ಲಿ ಎಲ್ಲರಿಗೂ ಒಂದೊಂದು ಯೋಚನೆ ಇರುತ್ತೆ. ಇಲ್ಲಿ ತಿಂತಾ ಇರಲಿ, ಕುಡಿತಾ ಇರಲಿ, ಕೆಲಸ ಮಾಡ್ತಾ ಇರಲಿ, ಏನೋ ಒಂದು ಯೋಚನೆ ಇರುತ್ತೆ ಅಲ್ವಾ? ಏನೇ ಇರಲಿ, ಅದನ್ನೇ ಕರ್ಮಯೋಗ ಅಂತ ಹೇಳೋದು. ನೀವು ರೈತರಾಗಿರಿ, ಆಟೋ ಚಾಲಕರಾಗಿರಿ, ಟೆಂಪೋ ಡ್ರೈವರ್ ಆಗಿರಿ, ಅಥವಾ ಬಸ್ ಡ್ರೈವರ್ ಆಗಿರಿ, ಲಾರಿ ಡ್ರೈವರ್ ಆಗಿರಿ, ಪ್ಲೇನ್ ಡ್ರೈವರ್ ಪ್ಲೇನ್ ಓಡಿಸೋರಾಗಿರಿ, ರಾಕೆಟ್ ಓಡಿಸೋರಾಗಿರಿ, ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಯಾವ ಯೋಚನೆ ಇರುತ್ತೆ ಆಗ ಯಾವ ಧ್ಯಾನ ಮಾಡ್ತಾ ಇರ್ತೀರಿ ನೀವು, ಅದೇ ಯೋಗ. ಅರ್ಥ ಆಯ್ತಾ? ನೀವು ಯಾವುದ್ರ ಕಡೆ ಹೆಚ್ಚಾಗಿ ಯೋಚನೆ ಮಾಡ್ತೀರಿ, ಯಾವುದ್ರ ಕಡೆ ಹೆಚ್ಚಾಗಿ ಯೋಚನೆ ಮಾಡೋಕ್ಕೆ ನಿಮ್ಮ ಸಮಯ ಸಮಯ ಯೂಸ್ ಮಾಡಿರ್ತೀರಿ, ಟೈಮ್ ಎಷ್ಟು ಮಾಡಿರ್ತೀರಿ, ಆ ಒಂದು ಶಕ್ತಿ ನಿಮ್ಗೆ ಬರುತ್ತೆ. ಆ ಒಂದು ಶಕ್ತಿ ನಿಮಗೆ ಬರುತ್ತೆ. ಅಂದರೆ ನೀವು ಯಾವುದೋ ಒಂದು ಕೆಲಸದ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ನೀವು ಯೋಚನೆ ಮಾಡಿ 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 ಒಂದು ಶಕ್ತಿ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ, ನಿಮ್ಮಲ್ಲಿರೋ ಎನರ್ಜಿ ಕ್ರಿಯೇಟ್ ಆಗುತ್ತೆ. ನಮ್ಮಲ್ಲಿ ಕಾನ್ಸಿಯಸ್ ಮೈಂಡು ಅಂತಿರುತ್ತೆ, ಸಬ್ ಕಾನ್ಸಿಯಸ್ ಮೈಂಡು ಅಂತಿರುತ್ತೆ, ಸೆಲ್ಫ್ ಅಂತ ಮೇಲೆ ಇರುತ್ತೆ. ಮೇಲೆ ಅಂದರೆ ಪ್ರಜ್ಞೆ ಇವರ ಎಲ್ಲ ಕಡೆ ಇರುತ್ತದೆ, ಅದು ಸೆಲ್ಫ್. ಅದನ್ನು ಆತ್ಮ ಅಂತಾದರೂ ಕರ್ಕೊಳ್ಳಿ, ಪರಮಾತ್ಮ ಅಂತಾದರೂ ಕರ್ಕೊಳ್ಳಿ, ಗೊತ್ತಾಯ್ತಲ್ಲ? ಇವೆಲ್ಲವೂ ನೀವು ಯಾವುದ್ರ ಕಡೆ ಫೋಕಸ್ ಮಾಡ್ತೀರಿ ಅಂದರೆ ಯಾವ ಕೆಲಸದಲ್ಲಿ ಯೋಚ ಯಾವ ಕೆಲಸದ ಬಗ್ಗೆ ಯೋಚನೆ ಮಾಡ್ತೀರಾ. ಈಗ ಟೂ ವೀಲರಲ್ಲಿ ಹೋಗೋವಾಗ ಮಾತಾಡ್ಕೊಂಡು ಹೋಗ್ತೀರಾ, ಮೊಬೈಲಲ್ಲಿ ನೋಡಿದ್ದೀರಾ, ಕೆಲವ್ರು ಹೋಗ್ತಾರೆ. ಇನ್ನು ಕೆಲವರು ಕಾರಲ್ಲಿ ಕೂತ್ಕೊಂಡೇ ಮಾತಾಡ್ತಿರ್ತಾರೆ, ಮಾತಾಡ್ಕೊಂಡೇ ಕಾರ್ ಡ್ರೈವ್ ಮಾಡ್ತಿರ್ತಾರೆ, ಮಾತಾಡ್ಕೊಂಡೇ ಟೂ ವೀಲರ್ ಓಡಿಸ್ತಿರ್ತಾರೆ ಅಲ್ವಾ? ಅಂದರೆ ಓಡಿಸೋದು ಕೈ ಕಾಲು ಆಟೋಮೆಟಿಕ್ಕಾಗಿ ಓಡುತ್ತೆ. ಚೆನ್ನಾಗಿ ಅಬ್ಸರ್ವ್ ಮಾಡಿ, ಗೇರು ಕ್ಲಚ್ಚು ಎಲ್ಲ ಅದ್ರ ಪಾಡ್ಗದು ಕಾಲು ಮಾಡ್ತಾ ಇರುತ್ತೆ. ಈ ಎರಡು ಕೈಗಳು ಸ್ಟೇರಿಂಗ್ ಹಿಡ್ಕೊಂಡು ಅದ್ರ ಪಾಡ್ಗದು ಮಾಡುತ್ತೆ. ಮನಸ್ಸು ಎಲ್ಲೋ ಯೋಚನೆ ಮಾಡ್ತಾ ಇರುತ್ತೆ, ಮಾತಾಡ್ತಾ ಇರೋದು ನಾಲ್ಗೆ ಅದ್ರ ಪಾಡಿಗೆ ಮಾತಾಡ್ತಾ ಇರುತ್ತೆ. ನೋಡಿ, ಒಂದು ಕಾರಲ್ಲಿ ಒಬ್ಬರು ಮೊಬೈಲಲ್ಲಿ ಮಾತಾಡ್ತಾ ಇರ್ಬೇಕಾರೆ ಮುಂದುಗಡೆ ಕಣ್ಣುಗಳಿಗೆ ನೋಡ್ತಾ ಇರುತ್ತೆ, ಮಾತು ಅವ್ರ ಜೊತೆ ಮಾತಾಡ್ತಾ ಇರುತ್ತೆ, ಮನಸ್ಸು ಬುದ್ಧಿ ಮೆಮೊರಿ ಎಲ್ಲ ಅದು ವರ್ಕ್ ಮಾಡ್ತಾ ಇರುತ್ತೆ, ಕಾಲುಗಳು ಬೇರೆ ಅವು ಮಾಡ್ತಿರ್ತವೆ, ಕೈಗಳು ಮಾಡ್ತಾ ಇರುತ್ತೆ ಅಲ್ವಾ? ಅಂದರೆ ಎಷ್ಟು ಕೆಲಸ ಅಲ್ಲಿ ನೋಡ್ತಾ ಇರುತ್ತಲ್ವ. ಇದೆಲ್ಲ ತುಂಬ ದೊಡ್ಡದಾಗಿದೆ ಅವರೇ. ನಮ್ಮ ಬ್ರೈನಲ್ಲಿ ಸಾಕಷ್ಟು ಸ್ಟೇಜ್ಗಳಿದೆ, ವಿಂಗ್ಸು ಅಂತಾರೆ, ಅಂದರೆ ಡಿವಿಷನ್ಸು, ವಿಭಾಗಗಳಿದೆ. ಅವೆಲ್ಲ ಎಲ್ಲರಿಗೂ ಇರುತ್ತೆ. ನೀವು ಹಿಂದೂ ಆಗಿರಿ, ಮುಸ್ಲಿಮ್ ಆಗಿರಿ, ಕ್ರಿಶ್ಚಿಯನ್ ಆಗಿರಿ, ಯಾವುದೋ ದೇಶದವರಾಗಿರಿ, ಎಲ್ಲರಿಗೂ ಬ್ರೈನು ಸರಿಯಾಗಿ ಕೆಲಸ ಮಾಡಿದ್ರೇ, ಅಂದರೆ ಮೆದುಳು ಚೆನ್ನಾಗಿ ಕೆಲಸ ಮಾಡಿದ್ರೇ ಅವರೆಲ್ಲ ಕೆಲಸದಲ್ಲೂ ಸಕ್ಸಸ್ ಆಗೋದು. ಗೊತ್ತಾಯ್ತಲ್ಲ? ನೀವೇನೇ ಕೆಲಸ ಮಾಡಿ, ನಿಮ್ಮ ಮನಸ್ಸು ಬುದ್ಧಿ ಯಾವ ಕಡೆ ಇರುತ್ತೆ ಆ ಕಡೆ ನಿಮ್ಮ ಪ್ರಾಣ ಇರುತ್ತೆ. ಪ್ರಾಣ ಅಂದರೆ ಶಕ್ತಿ, ಪಂಚಭೂತಗಳ ಶಕ್ತಿ, ಗ್ರಹ ನಕ್ಷತ್ರಗಳ ಶಕ್ತಿ, ಆತ್ಮ ಆತ್ಮ ಶಕ್ತಿ, ಆತ್ಮ ಸ್ಥೈರ್ಯ. ಅದಕ್ಕೆ ನೀವೇನು ಕೆಲಸ ಮಾಡ್ತಾ ಇರ್ತೀರೋ ಅದರ ಮೇಲೆ ಮೊದಲು ಶ್ರದ್ಧೆ ಇರಲಿ. ಇಲ್ಲೊಂದು ಕೆಲಸ ಮಾಡಿಕೊಂಡು ಅಲ್ಲೊಂದು ಯೋಚನೆ ಮಾಡಬೇಡಿ, ಅಲ್ಲೊಂದು ಯೋಚನೆ ಮಾಡಿಕೊಂಡು ಇಲ್ಲೊಂದು ಕೆಲಸ ಮಾಡಬೇಡಿ. ನೀವು ಯಾವುದೇ ಸಣ್ಣ ಕೆಲಸ ಮಾಡಿ ಅದರ ಮೇಲೆ ಶ್ರದ್ಧೆ ಇರಬೇಕು. ಸಣ್ಣ ಕೆಲಸ ಆದರೂ ಕೂಡ ಶ್ರದ್ಧೆ ಇರಬೇಕು. ಫಾರ್ ಎಕ್ಸಾಂಪಲ್, ತರಕಾರಿ ಕೊಯ್ಯೋವಾಗ ನೀವೆಲ್ಲೋ ಮಾತಾಡಿಕೊಂಡು, ಎಲ್ಲೋ ಸೀರಿಯಲ್ ನೋಡಿಕೊಂಡು, ಯಾರ ಮೇಲೋ ರೆಗಾಡ್ಕೊಂಡು ತರಕಾರಿ ಕಟ್ ಮಾಡಿದ್ರೆ ಕೈ ಕಟ್ ಮಾಡ್ಕೊಳ್ತೀರಾ? ಅದೇ ಕಾರಲ್ಲಿ ಓಡಿಸೋವಾಗ ಮೊಬೈಲ್ ಯೂಸ್ ಮಾಡಿಕೊಂಡು ಎಲ್ಲೋ ಮಾತಾಡ್ಕೊಂಡು ಏನೋ ಮಾಡ್ತಾಯಿದ್ರೆ ಎಲ್ಲೋ ಆಕ್ಸಿಡೆಂಟ್ ಮಾಡುವ ಆಗುವಂಥ ಸಾಧ್ಯತೆ ಇರುತ್ತೆ ಅಲ್ವಾ? ಹಾಗೆ ಒಟ್ಟಲ್ಲಿ ನಿಮ್ಮ ಮನಸ್ಸು ಬುದ್ಧಿ ಯಾವ ಕಡೆ ಇರುತ್ತೆ ಆ ಶಕ್ತಿ ನಿಮಗೆ ಬರುತ್ತೆ. ಅದಕ್ಕೆ ನೀವು ನಿಮ್ಮ ಮನಸ್ಸು ಬುದ್ಧಿಯನ್ನು ಆದಷ್ಟು ಇಲ್ಲ ಒಳ್ಳೆ ಕೆಲಸದ ಮೇಲೆ ಉಪಯೋಗಿಸಿ. ಅದೇ ಕೆಲಸವನ್ನು ಕರ್ಮ ಅಂತಾರೆ. ಯಾವ ಕಡೆ ನೀವು ಧ್ಯಾನ ಮಾಡ್ತಾಯಿದ್ದೀರಿ ಅದನ್ನು ಯೋಗ ಅಂತಾರೆ. ಏನು ಹೇಳ್ದೆ? ಯಾವ ಕಡೆ ನೀವು ಧ್ಯಾನ ಮಾಡ್ತಾಯಿದ್ದೀರಿ ಅದನ್ನು ಯೋಗ ಅಂತಾರೆ. ನೀವು ಕೇಳಿರ್ಬೋದು, ಅವನಿಗೆ ರಾಜಯೋಗ ಬಂತು ಅದಕ್ಕೆ ಉದ್ಧಾರ ಆಗ್ಬಿಟ್ಟ. ಯಾರಿಗೆ? ಅವಳಿಗೆ ಅವನಿಗೆ ರಾಜಯೋಗ ಬಂತು, ರಾಜಯೋಗ ಬಂತು, ರಾಣಿ ಯೋಗ ಬಂತು, ಅದಕ್ಕೆ ಉದ್ಧಾರ ಆಗ್ಬಿಟ್ರು, ಸ್ಟಾರ್ ಆಗ್ಬಿಟ್ರು, ದೊಡ್ಡ ಸ್ಟಾರ್ ಆಗ್ಬಿಟ್ರು ಅಂತಾರೆ. ಒಟ್ಟಲ್ಲಿ ಯೋಗ ಅಂತ ಉಪಯೋಗಿಸ್ತೀರ. ಇನ್ನು ಕೆಲವರು ಅಯ್ಯೋ ಎಲ್ಲ ನಮ್ಮ ಕರ್ಮ ಕರ್ಮ, ನಮಗೆ ಯಾವ ಯೋಗನೂ ಇಲ್ಲ ಬಿಡ್ರಿ, ನಮ್ಮ ಹಣೆ ಬರನೇ ಇಷ್ಟು, ನಮ್ಗೆ ಯಾವ ಯೋಗನೂ ಇಲ್ಲ, ನಮ್ಮ ಕರ್ಮ ಅವತ್ತಿಂದ ಹಿಂಗೆ ಸಾಯ್ತಾ ಇದೀವಿ ಅಂತ ಕೆಲವರು ಅನ್ಕೋತಾರೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದ್ರೆ, ನಾವು ಯಾವ ಕೆಲಸಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ ಅದರ ಮೇಲೆ ಶ್ರದ್ಧೆ ಇರಬೇಕು. ಯಾವಾಗಲೂ ನಾವು ಮಾಡುವ ಕೆಲಸದ ಮೇಲೆ ನಮ್ಮ ಆಲೋಚನೆ ಇರಬೇಕೇ ಹೊರತು, ಇಲ್ಲೊಂದು ಕೆಲಸ ನಾನು ಏನೋ ಮಾಡ್ತೀನಿ ಅಂತ ಬಂಡವಾಳ ಹಾಕ್ಬಿಟ್ಟು ನೀವು ಹೋಟೆಲ್ ಮೇಲೋ, ಅಂಗಡಿ ಮೇಲೋ, ಇಲ್ಲ ಯಾವುದೋ ಕಂಪ್ನಿ ಮೇಲೋ, ಯಾವುದೋ ಫ್ಯಾಕ್ಟ್ರಿ ಮೇಲೋ, ಯಾವುದೋ ವ್ಯಾಪಾರದಲ್ಲೋ ಬಂಡವಾಳ ಹಾಕ್ಬಿಟ್ಟು ಆ ಕೆಲಸ ಕರೆಕ್ಟಾಗಿ ಮಾಡಿದೆ ಇನ್ಯಾವ್ಯಾವೋ ಸಣ್ಣ ಪಣ್ಣ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಇನ್ನೇನೇನೋ ಕೆಲಸಗಳು ಸಣ್ಣ ಪಣ್ಣ ಹತ್ತಾರು ಕೆಲಸಗಳು ಇಟ್ಕೊಬಿಟ್ರೆ ಈ ಕೆಲಸದ ಮೇಲೆ ನಿಮ್ಮ ಫೋಕಸ್ ಹೋಗಲ್ಲ ಸರಿಯಾಗಿ. ಆವಾಗ ಸಣ್ಣ ಸಣ್ಣ ಕೆಲಸಗಳ ಮೇಲೆ ಹೋಗುತ್ತೆ ನಿಮ್ಮ ಫೋಕಸ್, ಗೊತ್ತಾಯ್ತಾ? ಸಣ್ಣ ಸಣ್ಣ ಕೆಲಸಗಳ ಮೇಲೆ ನಿಮ್ಮ ಫೋಕಸ್ ಹೋಗ್ಬಿಡುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ. ನಿಮ್ಮಲ್ಲಿ ಒಂದು ಎನರ್ಜಿ ಇರುತ್ತೆ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಪವರ್ ಆದರೂ ತಿಳ್ಕೊಳ್ಳಿ, ಬಯೋ ಎನರ್ಜಿ ಅಂತಾದರೂ ತಿಳ್ಕೊಳ್ಳಿ, ಅಥವಾ ನ್ಯೂಟ್ರನಸ್ ಪವರ್ ಅಂತಂತಾದರೂ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಅಥವಾ ನಿಮ್ಮ ಒಳ್ಳೆ ಬುದ್ಧಿಶಕ್ತಿ ಅಂತಾದರೂ ತಿಳ್ಕೊಳ್ಳಿ, ಅದು ನಿಮ್ಮಿಷ್ಟ. ಒಟ್ಟಲ್ಲಿ ನಿಮ್ಮಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿ ಬೇರೆ ಯಾರ್ದು ಅಲ್ಲ, ನಿಮ್ಮದೇ, ನಿಮಗಾಗೆ ಶಕ್ತಿ ಇದೆ. ಅದು ಈ ಗ್ರಹಗಳಿಂದ ಇದೆ, ನಕ್ಷತ್ರಗಳಿಂದ ಇದೆ, ಈ ಪ್ರ ಈ ಪ್ರಕೃತಿಯಿಂದ ಇದೆ. ನಿಮ್ಮ ಪಕ್ಕದಲ್ಲಿ ಇದ್ದಾರಲ್ಲ ನಿಮ್ಮ ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿ, ತಂದೆ ತಾಯಿ, ಗುರುಗಳು, ದೇವರು, ನಿಮ್ಮಲ್ಲಿರೋ ಪುಸ್ತಕಗಳು, ಬುಕ್ಕುಗಳು ಇರ್ತಲ್ಲ, ಬುಕ್ಕುಗಳು ಬ ಏನೇ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಕುರಾನ್ ಇರ್ಬೋದು, ಬೈಬಲ್ ಇರ್ಬೋದು, ತ್ರಿಪೀಠಿಕೆ ಇರ್ಬೋದು, ಸಿಕ್ಕರ್ದು ಧರ್ಮಗ್ರಂಥ ಇರ್ಬೋದು, ಇದೆಲ್ಲ ಸರಸ್ವತಿನೇ, ನೆನಪಿಟ್ಕೊಳ್ಳಿ. ಸರಸ್ವತಿ ಅಂದರೆ ಈ ಪ್ರಕೃತಿ ಇದೆಯಲ್ಲ, ಇದು ಬ್ರಹ್ಮ, ಆ ಬ್ರಹ್ಮನ ಶಕ್ತಿ ಸರಸ್ವತಿ. ಸರಸ್ವತಿ ಅಂದರೆ ವಿದ್ಯೆ, ವಿದ್ಯೆ ಅಂದರೆ ನಿಮ್ಮಲ್ಲಿರೋ ಶಕ್ತಿ, ಒಳ್ಳೆ ಬುದ್ಧಿ. ಸರಸ್ವತಿಯನ್ನು ಶಾಂತಿ ಅಂತೀವಿ, ಶಾಂತಮ್ಮ ಶಾಂತಮ್ಮ ಅಂತೀವಿ. ನೀವು ಶಾಂತವಾಗಿ ಒಂದೇ ಜ್ಞಾನದಲ್ಲಿ ಏನು ಕೆಲಸ ಮಾಡಕೊಟ್ಟಿದ್ರಿ, ಯಾವ ಬಿಸ್ನೆಸ್ ಇದೆ, ವ್ಯಾಪಾರ ಇದೆ, ಬ್ಯಾ ಬ್ಯಾಂಕ್ನಲ್ಲಿ ನೀವು ದುಡ್ಡು ಎಣಿಕೆ ಮಾಡ್ತೀರಲ್ಲ, ಮ್ಯಾನೇಜರ್ ಇರ್ಬೋದು, ಕಂಪ್ಯೂಟ್ರಲ್ಲಿ ವರ್ಕ್ ಮಾಡೋರು ಇರ್ಬೋದು, ಆಫೀಸ್ನಲ್ಲಿ ನೀವು ಯಾರೇ ಆಗಿರಲಿ, ಅದರ ಕಡೆ ಗಮನ ಇರಬೇಕು, ಶ್ರದ್ಧೆ ಇರಬೇಕು. ಅದೇ ಟೀ ಕುಡಿಯೋವಾಗ ಏನೋ ಯೋಚನೆ ಮಾಡ್ತೀರ, ಆಮೇಲೆ ಟೀ ಕುಡ್ದಂಗೆ ಇರಲ್ಲ, ಏನು ಕುಡಿದ್ರೋ ನಿಮಗೆ ಗೊತ್ತಿರಲ್ಲ. ಊಟ ಮಾಡೋವಾಗ ಒಳ್ಳೆ ಊಟ, ಹೋಳಿಗೆನೋ ಪಾಯಸನೋ ಇನ್ನೂ ಮೃಷ್ಟಾನ್ನ ಭೋಜನ, ಪಾಪ ಅವ್ರು ಕಷ್ಟಪಟ್ಟು ಮಾಡಾಕಿರೋರು ಅವ್ರು ಹಾಕಿರ್ತಾರೆ. ನೀವು ಎಲ್ಲೋ ಯೋಚನೆ ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ನಾನು ಏನು ತಿಂದೆ ಅಂತ ಗೊತ್ತಾಗಲ್ಲ, ಯಾವ್ದು ಯಾವ ಟೇಸ್ಟ್ ಗೊತ್ತಾಗಲ್ಲ. ಕಾರಣ ಎಲ್ಲದಕ್ಕೂ ನಮ್ಮ ಮನಸ್ಸೇ ಕಾರಣ. ಇಲ್ಲಿ ಈ ಜಗತ್ತಿನಲ್ಲಿ, ಈ ಜಗತ್ತಿನ ಬಂಧನಕ್ಕೂ ಈ ಜಗತ್ತಿನ ಬಿಡುಗಡೆಗೂ ಇಲ್ಲಿನ ಮುಕ್ತಿಗೂ ಜೀವನ್ಮುಕ್ತಿಗೂ ಮೋಕ್ಷಕ್ಕೂ ಕಾರಣ ನಮ್ಮ ಮನಸ್ಸು. ನಮ್ಮ ಒಳ್ಳೆ ಭಾವನೆಗಳನ್ನು ಕೆಟ್ಟ ಭಾವನೆಗಳನ್ನು ನಿರ್ಧಾರ ಮಾಡೋದು ನಮ್ಮ ಬುದ್ಧಿ. ನಮ್ಮ ಶ್ರದ್ಧೆ, ನಮ್ಮ ಶ್ರದ್ಧೆ ಅಂದರೆ ಯೋಗ. ನಮ್ಮ ಮನಸ್ಸು ಯಾವ ಕಡೆ ಇರ್ತದೆ, ನಮ್ಮ ಭಾವನೆಗಳು ಯಾವ ಕಡೆ ಇರ್ತದೆ, ಅದೇ ಯೋಗ. ಈ ಕಾರಣದಿಂದ ನೀವು ಯಾರೇ ಆಗಿರ್ರಿ, ಚಿಕ್ಕವರಾಗಿರ್ರಿ, ದೊಡ್ಡವರಾಗಿರಿ, ವಿದ್ಯಾವಂತರಾಗಿರಿ, ಅವಿದ್ಯಾವಂತರಾಗಿರಿ, ಯಾರೇ ಆಗಿರಿ, ನಿಮ್ಮಲ್ಲಿ ಒಳ್ಳೆತನ ಇರಲಿ, ನಿಮ್ಮ ಮನಸ್ಸು, ಬುದ್ಧಿ, ನಿಮ್ಮ ಶಕ್ತಿ ಯಾವ ಕೆಲಸ ಮಾಡಿಕೊಟ್ಟಿದ್ರಿ ಆ ಕಡೆ ಶ್ರದ್ಧೆಯಿಂದ ಇರಿ.
ನೀವು ನೋಡಿರ್ಬೋದು, ಸ್ಕೂಲಲ್ಲಿರ್ಬೋದು, ಆರ್ಮಿ ಆರ್ಮಿಯವ್ರು ಇರ್ತಲ್ಲ, ಮಿಲ್ಟ್ರಿಯವರು, ಅಲ್ಲಂತೂ ಭಾಳ ಸ್ಟ್ರಿಕ್ಟಾಗಿರ್ಬೇಕು, ಇಲ್ಲಾಂದರೆ ಕಾಲಲ್ಲೇ ಒದ್ಬಿಡ್ತಾರೆ ಅವರು. ಪೊಲೀಸ್ನವರು ಅಷ್ಟೇ, ಟ್ರೈನಿಂಗ್ ಕೊಡೋವಾಗ ಅವ್ರ ಶಿಷ್ಯರು ಕರೆಕ್ಟಾಗಿರ್ಬೇಕು, ಇಲ್ಲಾಂದರೆ ಒದ್ದಾಕ್ತಾರೆ ಕಾಲಲ್ಲೇ. ಯಾಕೆ ಹೇಳಿ, ನಿನಗೆ ಶ್ರದ್ಧೆ ಎಲ್ಲ ಎಲ್ಲಿ ನೋಡ್ತಾ ಇದೆಯಾ ಅಂತ ಹೊಡಿತಾರೆ. ಏನು ಸಿಕ್ಕಿದ್ರೆ ಅದ್ರಲ್ಲಿ ಹೊಡೆದಾಕ್ತಾರೆ, ಗೊತ್ತಾಯ್ತಲ್ಲ? ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಶ್ರದ್ಧೆಯಿಂದ ಇದ್ದರೆ ಅದೇ ಕರ್ಮ. ನೀವು ಮಾಡೋ ಕೆಲಸ ಶುದ್ಧವಾಗಿರಬೇಕು, ಅಂದರೆ ಮೋಸ ವಂಚನೆ ಇರಬಾರ್ದು, ಕಪಟ ಇರಬಾರ್ದು ನೀವು ಮಾಡೋ ಕೆಲಸದಲ್ಲಿ. ಅದು ವ್ಯಾಪಾರ ಆಗಿರಲಿ, ಫ್ಯಾಕ್ಟ್ರಿ ಆಗಿರಲಿ. ಒಂದು ವೇಳೆ ಅವನಿಗೆ ಮೋಸ ಮಾಡ್ತೀನಿ, ಇವ್ರಿಗೆ ಮೋಸ ಮಾಡ್ತೀನಿ, ಹಣ ಸಂಪಾದನೆ ಮಾಡ್ತಾಯಿದ್ದೀನಿ, ನಾನು ತುಂಬ ಬುದ್ಧಿವಂತ ನೋಡ, ಅವ್ರ ತಲೆ ಮೇಲೆ ಹಾಕ್ಬಿಟ್ಟೆ ನಾನು. ಕೆಲವರು ಹಂಗೆ ಅನ್ಕೊತಾರೆ, ನಾನು ತುಂಬ ಬುದ್ಧಿವಂತ, ಅವನಿಗೆ ನೋಡು ಚೀಟಿಂಗ್ ಮಾಡಿ ನಾನು ಸಂಪಾದನೆ ಮಾಡಿಬಿಟ್ಟಿದ್ದೀನಿ, ನೋಡು ಅವನಿಗೆ ಟೋಪಿ ಹಾಕಿ ಸಂಪಾದನೆ ಮಾಡಿಬಿಟ್ಟಿದ್ದೀನಿ, ನಾನು ತುಂಬ ಬುದ್ಧಿವಂತ, ತುಂಬ ಸಂಪಾದನೆ ಮಾಡಿದ್ದೀನಿ ಅಂತ ಅನ್ಕೋತಾರೆ ಅಲ್ವಾ? ಅದೆಲ್ಲ ಕೆಲ್ಸಕ್ಕೆ ಬರಲ್ಲ. ನಾಳೆ ಬೆಳಗ್ಗೆ ಅವ್ರದ್ದು ಅವ್ರಿಗೆ ಸುತ್ಕೊಬಿಡುತ್ತೆ. ಇವರು ಅವ್ರಿವ್ರಿಗೆ ಮೋಸ ಮಾಡ್ತಾರೆ, ನಾಳೆ ಬೆಳಗ್ಗೆ ಇವರಿಗೆ ಇನ್ನೂ ದೊಡ್ಡ ಕಳ್ಳ ಮೋಸ ಮಾಡ್ತಾರೆ, ದೊಡ್ಡ ಚೀಟಿಂಗ್ ಮಾಡ್ತಾರಲ್ಲ ಅವ್ರು ಮಾಡ್ತಾರೆ. ಆವಾಗ ಎಲ್ಲೋ ಬಂದಿದ್ದು ಎಲ್ಲೋ ಹೋಯ್ತು, ಎಲ್ಲೋ ಬಂದಿದ್ದು ಎಲ್ಲ ಹೋಯ್ತು, ಎಲ್ಲ ಬಂದಿದ್ದು ಎಲ್ಲ ಹೋಯ್ತು ಅಲ್ವಾ? ಅದಕ್ಕೆ ನಮ್ಮ ಕೆಲಸ ಶುದ್ಧವಾಗಿರಬೇಕು, ಕೆಲಸದಲ್ಲಿ ನಿಷ್ಠೆ ಇರಬೇಕು, ಕೆಲಸ ಒಳ್ಳೆಯ ಗುಣ ಇರಬೇಕು ಕೆಲಸದಲ್ಲಿ ನಿಮ್ಮದು. ಅದೇ ಯೋಗ, ಕರ್ಮ ಯೋಗ. ಕರ್ಮ ಅಂದರೆ ಕೆಲಸ. ನೀವು ಒಳ್ಳೆ ಯೋಚನೆ ಮಾಡಿ ಆ ಕೆಲಸದಲ್ಲಿ ನಿಷ್ಠೆಯಿಂದ ಮಾಡಿದ್ರಲ್ಲ, ಶ್ರದ್ಧೆಯಿಂದ ಮಾಡಿದ್ರಲ್ಲ, ಅದೇ ಯೋಗ. ಗೊತ್ತಾಯ್ತಲ್ಲ? ಕರ್ಮ ಯೋಗ ಅಂದರೆ ಕೆಲಸ ಮಾಡ್ತೀರಾ ಶ್ರದ್ಧೆಯಿಂದ, ನಿಮ್ಮ ಶ್ರದ್ಧೆನೇ ಯೋಗ. ಯಾವುದ್ರ ಮೇಲೆ ಧ್ಯಾನ ಮಾಡ್ತಾಯಿದ್ರಿ ಅದೇ ಯೋಗ. ನೀವು ದೇವ್ರ ಮೇಲೆ ಮಾಡಿದ್ರೆ ದೇವರ ಯೋಗ ಆಗುತ್ತೆ, ಗುರುಗಳ ಮೇಲೆ ಮಾಡಿದ್ರೆ ಗುರುಗಳ ಯೋಗ ಆಗುತ್ತೆ, ಮಕ್ಕಳ ಮೇಲೆ ಮಾಡಿ ಮಕ್ಕಳ ಯೋಗ ಆಗುತ್ತೆ, ತಂಗಿ ಮೇಲೆ ಅಣ್ಣನ, ತಮ್ಮನ ಮೇಲೆ ಅಣ್ಣನ ಮೇಲೆ ಅಪ್ಪನ ಮೇಲೆ ಮಾಡಿದ್ರೆ ಅಣ್ಣನ ಯೋಗ, ತಮ್ಮನಾಗ ಆಗುತ್ತೆ. ಸಿನಿಮಾ ಸಿನಿಮಾ ಆಕ್ಟ್ರ ಮೇಲೆ ಆಕ್ಟ್ರಗಳ ಮೇಲೆ ಮಾಡಿದ್ರೆ ಸಿನಿಮಾ ಆಕ್ಟ್ರ ಯೋಗ ಆಗುತ್ತೆ. ಅದಕ್ಕೆ ಅವ್ರು ಗುಡಿ ಕಟ್ಟಿಸಿ ಪೂಜೆ ಮಾಡ್ತಾರೆ, ಯೋಗ ಮಾಡ್ತಾರೆ, ಕೂತ್ಕೊಂಡು ಧ್ಯಾನ ಮಾಡ್ತಾರೆ ಅವ್ರ ಹೀರೋ ಹೀರೋಯಿನ್ಗಳ ಬಗ್ಗೆ, ಹೀರೋಗಳ ಬಗ್ಗೆ ಅಲ್ವಾ? ಅವ್ರವ್ರ ಇಷ್ಟ ಬಿಡ್ರಿ, ಎಲ್ಲರಿಗೂ ಭಕ್ತರಿದ್ದಾರೆ ಈ ಪ್ರಪಂಚದಲ್ಲಿ. ಈ ಜಗತ್ತು ವಿಭಿನ್ನ ರುಚಿ, ಒಬ್ಬೊಬ್ಬರಿಗೆ ಒಂದೊಂದು ಸೈಕಾಲಜಿ, ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಅಲ್ವಾ? ಒಬ್ಬೊಬ್ರದ್ದು ಒಂದೊಂದು ಸೈಕಾಲಜಿ, ಏನು ಮಾಡೋಕ್ಕಾಗಲ್ಲ. ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ, ಅಂಥವ್ರಿದ್ದಾರೆ, ಇಂಥವ್ರಿದ್ದಾರಲ್ವ? ಯಾರು ಹೆಂಗನ ಇರಲಿ, ನೀವು ನಿಮ್ಮ ಯೋಗ, ಕರ್ಮ ಯೋಗ ಇದೆಯಲ್ಲ, ಇದು ಎಲ್ಲರಿಗೂ ಲಭಿಸುತ್ತೆ. ನೀವು ಕೈ ಹಿಂಗೆ ಮೇಲೆ ಕೆತ್ತಬೇಕಾಗಿಲ್ಲ, ತಲೆ ಹಿಂಗೆ ಬಗ್ಗಿಸ್ಬೇಕಾಗಿಲ್ಲ, ಮಲ್ಕೊಂಡು ಹಿಂಗೆ ಹಾಗೆ ಯೋಗ ಮಾಡಬೇಕಾಗಿಲ್ಲ. ನೀವು ದಪ್ಪ ಆದರೂ ಇರಿ, ಸಣ್ಣ ಆದರೂ ಇರಿ, ಆರೋಗ್ಯ ಚೆನ್ನಾಗಿರಲಿ, ಆರೋಗ್ಯ ಚೆನ್ನಾಗಿಲ್ಲದೆ ಇರಲಿ, ಒಟ್ಟಿನಲ್ಲಿ ಯೋಗ ಮಾಡ್ಬೋದು. ಯಾವುದೋ ಒಂದು ಒಳ್ಳೆಯ ಯೋಚನೆ ಮಾಡಿ, ಒಳ್ಳೆ ಕೆಲಸದ ಬಗ್ಗೆ ಯೋಚನೆ ಮಾಡಿ, ಅದು ಕರ್ಮಯೋಗ. ಇನ್ನೂ ಬೇರೆ ಬೇರೆ ಯೋಗಗಳಿದೆ. ನಾನು ನೆಕ್ಸ್ಟ್ ಒಂದೊಂದು ಯೋಗನ ಹೇಳ್ಕೊಡ್ತೀನಿ. ಇದು ಫಸ್ಟ್ ಕರ್ಮಯೋಗ ಎಲ್ಲರಿಗೂ ಸಂಬಂಧಪಟ್ಟಿದ್ದು. ಇನ್ನೂ ಬೇರೆ ಹಠ ಯೋಗ ಇದೆ, ಜ್ಞಾನ ಯೋಗ ಇದೆ, ಭಕ್ತಿ ಯೋಗ ಇದೆ. ಗೊತ್ತಾಯ್ತಲ್ಲ?
ಇವೆಲ್ಲ ಹೇಳ್ಕೊಡ್ತೀನಿ. ಆಮೇಲೆ ಆಶ್ರಮ ಆಶ್ರಮಗಳ ಮನುಷ್ಯನಿಗೆ ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ಸನ್ಯಾಸಾಶ್ರಮ, ವಾನಪ್ರಸ್ಥ, ಈ ರೀತಿ ಆಶ್ರಮಗಳಿರುತ್ತೆ. ಅವೆಲ್ಲ ಏನು ಅಂತ ನಾನು ಹೇಳ್ಕೊಡ್ತೀನಿ. ಕಲಿಯೋರು ಕಲೀರಿ, ಎಲ್ಲ ಸ್ವಲ್ಪ ಸ್ವಲ್ಪ ಹೇಳ್ತೀನಿ, ಪೂರ್ಣ ಪ್ರಮಾಣದಲ್ಲಿ ಹೇಳೋಕ್ಕಾಗಲ್ಲ, ಟೈಮ್ ಜಾಸ್ತಿ ಆಗುತ್ತೆ, ನಿಮಗೂ ಕೇಳೋಕ್ಕೂ ಕಷ್ಟ ಆಗುತ್ತೆ. ಸ್ಟಾರ್ಟ್ ಮಾಡಿದ ತಕ್ಷಣ ಕಡಿಮೆ ಅಂದರೂ ನನಗೆ ಅರ್ಧ ಗಂಟೆ ಬೇಕು ಆ ಚಾಪ್ಟರ್ ಕ್ಲೋಸ್ ಮಾಡೋಕ್ಕೆ. ಆದರೂ ಸ್ವಲ್ಪ ಹೇಳ್ತಾ ಏನೇನೋ ಅರ್ಥ ಆಗಿಲ್ಲ ಅಂದರೆ, ನಿಮಗೆ ಅರ್ಥ ಆಗಲಿಲ್ಲ ಅಂದರೆ, ಏನಾದರೂ ಪ್ರಶ್ನೆ ಕೇಳಬೇಕಂದ್ರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕೇಳಿ. ತುಂಬ ಮಾತಾಡಬೇಕು ಅಂದರೆ ನೀವು ಫೋನ್ ನಂಬರ್ ಕೇಳಿ, ನಾನು ಫೋನ್ ನಂಬರ್ ಕೊಡ್ತೀನಿ. ಆಮೇಲೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಕಾಲ್ ಮಾಡ್ತೀನಿ. ಓಕೆ, ಕರ್ಮಯೋಗ ಅಂದರೆ ಗೊತ್ತಾಯ್ತಾ? ನೀವು ಮಾಡೋ ಕೆಲಸದಲ್ಲಿ ನಿಮಗೆ ನಿಷ್ಠೆ ಇರಬೇಕು, ಶ್ರದ್ಧೆ ಇರಬೇಕು. ಅದೇ ನಿಮಗೆ ಫಲ ಕೊಡುತ್ತೆ, ಲಾಭ ತಂದು ಕೊಡುತ್ತೆ, ಆರೋಗ್ಯ ಕೊಡುತ್ತೆ, ಒಳ್ಳೆಯ ಹಣ ಕೊಡುತ್ತೆ, ನೀವು ಉದ್ಧಾರ ಆಗ್ತೀರ ಅಲ್ವಾ? ನಿಮಗೆ ಒಳ್ಳೆಯ ಹೆಸರು ಬರುತ್ತೆ ಸಮಾಜದಲ್ಲಿ. ಕರ್ಮ ಯೋಗ, ಯೋಗ ಅಂದ್ರೇನು? ಕರ್ಮ ಯೋಗ ಅಂದರೆ ಶ್ರದ್ಧೆ, ಅಷ್ಟೇ, ಏನಿಲ್ಲ. ನಿಮ್ಮ ಕೆಲಸದ ಮೇಲೆ ನಿಮ್ಗೆ ನಿಷ್ಠೆ, ನಿಮ್ಮನ್ನು ಕರ್ಮ ಯೋಗಿ ಅಂತಾರೆ, ಒಳ್ಳೆಯ ಶ್ರದ್ಧಾವಂತರಾದರೆ. ಓಕೆ, ಇದೇ ಭಗವದ್ಗೀತೆಯಲ್ಲಿ ಕೂಡ ಹೇಳಿದ್ದಾರೆ, ಎಲ್ಲ ಗ್ರಂಥಗಳಲ್ಲೂ ಇದೇ ಹೇಳೋದು ಕರ್ಮಯೋಗನೇ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮಗೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಒಳ್ಳೆಯ ಧ್ಯಾನ ಮಾಡಲಿಕ್ಕೆ ನಿಮಗೆ ಶಕ್ತಿ ಬರಲಿ, ನಿಮ್ಗೆ ಆರೋಗ್ಯ ಬಗ್ಗೆ ಬರಲಿ. ನಿಮ್ಮ ವ್ಯಾಪಾರ ಅಥವಾ ಏನು ನಿಮ್ಮ ಕೆಲಸ ಕಾರ್ಯ ಇದೆ, ಅಲ್ಲಿ ಕಷ್ಟಗಳು ಏನೇನೋ ಕಷ್ಟಗಳಿರುತ್ತೆ ಬಿಡಿ, ಈಗಾಗಲೇ ಹೇಳಿದ್ದೆ ನಾನು. ಆ ಕಷ್ಟಗಳೆಲ್ಲ ಬಗೆಹರಿಲಿ ಅಂತ ನನ್ನ ಆಶೀರ್ವಾದ ನಿಮಗಿರುತ್ತೆ. ಆಮೇಲೆ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ನಮ್ಮದು ಹಿಂದೆ ಹಾಕಿರೋ ವೀಡಿಯೋಗಳೆಲ್ಲ ನೋಡಿ, ಮುಂದೆ ಹಾಕೋ ವೀಡಿಯೋಗಳನ್ನು ನೋಡಿ, ಸರಿನಾ? ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಏನೋ ಬೇಜಾರು ಮಾಡ್ಕೊಬಿಡಿ. ಪ್ರಶ್ನೆ ಕೇಳಿ, ಏನೆಲ್ಲ ನಿಮ್ಮ ಡೌಟ್ಸ್ ಇದ್ದರೆ ಸಾಧ್ಯವಾದರೆ ನಾನು ಮತ್ತೆ ರಿಪ್ಲೈ ಮಾಡ್ತೀನಿ. ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.